ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗ ನೋಡ್ತಿರುವಂಥ ಈ ವಿಡಿಯೋ ಅಧಿಕವಾದ ಆರೋಗ್ಯ ಲಾಭಗಳನ್ನು ಹೊಂದಿರುವಂಥ ಒಂದು ಸೀಸನಲ್ ಫ್ರೂಟ್ ನೇರಳೆ ಹಣ್ಣು, ಜಾಮೂನ್ ಫ್ರೂಟ್ ಅಂತಲೂ ಹೇಳ್ತಾರೆ ಇದಕ್ಕೆ. ಜಾಮೂನ್ ನೇರಳೆ ಹಣ್ಣು ಅಂದರೆ ದೊಡ್ಡ ನೇರಳೆ ಹಣ್ಣು, ಜಾಮೂನ್ ಫ್ರೂಟ್ ಅಂತ. ಇದರ ಒಂದು ಆರೋಗ್ಯ ಲಾಭಗಳು ಬಹಳಷ್ಟು. ಆದರೂ ನಾವು ಸಣ್ಣಲ್ಲಿರ್ತಾ ನಾವಿದು ಆರೋಗ್ಯ ಏನಿದೆ, ಇದ್ರದ್ದು ಲಾಭ ಏನಿದೆ ಅದೆಲ್ಲ ನೋಡಲ್ಲ. ನಮಗೆ ಸೀಸನ್ನಲ್ಲಾಗಿ ಏನೇನು ಹಣ್ಣು ಸಿಗುತ್ತೋ, ಈಗ 2-3 ತಿಂಗಳಿಂದ ಯಥೇಚ್ಛ ಮಾವಿನ ಹಣ್ಣು ತಿಂತಿದ್ದೀವಿ. ಇದು ಆಗ್ತಿದ್ದಂಗೆ ಇವಾಗ ನೇರಳೆ ಹಣ್ಣುಗಳು ನಾನಾ ಥರ, ಗುಂಡು ನೇರಳೆ, ಉದ್ದ ನೇರಳೆ, ಸಣ್ಣ ನೇರಳೆ, ದಪ್ಪ ನೇರಳೆ, ಮಾರುಕಟ್ಟೆ ತುಂಬ ಮಾರುಕಟ್ಟೆ, ತಳ್ಳೋ ಗಾಡಿ, ಬೀದಿ ಬದಿಲೆ ಎಲ್ಲ ಇಟ್ಕೊಂಡು, ಇದು ಬೀದಿ ಬದಿಲೆಲ್ಲ ಮರಗಳು ಹಾಕಿರೋದು ತುಂಬ ಬಿಡುತ್ತೆ. ಒಂದು ಕ್ವಿಂಟಾಲ್ಗಟ್ಟಲೆ ಕಿತ್ಕೊಂಡು ಬರ್ತಾರೆ, ಮನೆ ಹತ್ರ ಕೂಡ ಹುಡುಗರೆಲ್ಲ ಕಿತ್ಕೊಂಡು ಬರ್ತಾರೆ. ನೇರಳೆ ಹಣ್ಣು ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ. ಅದು ನಾವೆಲ್ಲ ತಿಂದ್ಬಿಟ್ಟು ನಾಲಿಗೆ ಉದ್ದ ಮಾಡಿ ತೋರಿಸ್ತಿದ್ವಿ, ನಮ್ಮ ನಾಲಿಗೆ ನೀಲಿ ಆಗಿದೆ ಅಂತ ಹೇಳಿ. ಆದರೆ ಇದರಲ್ಲಿರೋಂಥ ಒಂದು ಆರೋಗ್ಯ ಲಾಭಗಳು ಅಧಿಕವಾಗಿದೆ. ಹಿಮೋಗ್ಲೋಬಿನ್ ಹೆಚ್ಚಿಸೋಂಥದ್ದು, ಹೃದಯ ಸಂಬಂಧಿ ಏನೇ ಒಂದು ತೊಂದರೆ ಇದ್ದರೂ ಕೂಡ ನೇರಳೆ ಹಣ್ಣಿಂದ ಹೋಗೋಂಥದ್ದು. ಇತ್ತೀಚೆಗಂತೂ ಡಯಾಬಿಟೀಸ್ ಅವರಿಗೆ ನೇರಳೆ ಹಣ್ಣು, ನೇರಳೆ ಹಣ್ಣು ಬೀಜ, ಅದರಲ್ಲಿ ನಾನಾ ಥರದ್ದು ಜ್ಯೂಸು ಮಾಡಿ ಕುಡಿಯೋಂಥದ್ದು, ಅದರಲ್ಲಿ ಪೌಡ್ರು ಮಾಡಿ ಹೇಳೋಂಥದ್ದು. ಅನೇಕ ಡಾಕ್ಟರ್ಸ್ ಇದ್ರ ಬಗ್ಗೆ ದೊಡ್ಡ ದೊಡ್ಡ ಅಧ್ಯಯನನೇ ಮಾಡ್ಕೊಂಡು ಹೇಳ್ತಿರೋದ್ರಿಂದ ನೇರಳೆ ಹಣ್ಣು ರೇಟ್ ಈ ಥರ ನಾವೆಲ್ಲ ಏರಿರಲಿಲ್ಲ. ನಾವೆಲ್ಲ ಫ್ರೀ ಹಾಗೆ ಮರದಲ್ಲೆಲ್ಲ ಕಿತ್ಕೊಂಡು ತರೋಂಥ ಹುಡುಗರಿಗೆ ಏನೋ ಒಂದು ಕೊಟ್ಬಿಟ್ಟು ತಿಂತಿದ್ದಿದ್ದು. ಈಗ 400 ರೂಪಾಯಿ 500 ರೂಪಾಯಿ kg ಆಗಿದೆ. ಆದರೂ ನೇರಳೆ ಹಣ್ಣು ತಿನ್ನೋದು ಬಿಡೋಕ್ಕಾಗಲ್ಲ. ಏನೇ ಆಗಲಿ ಇದ್ರ ಜ್ಯೂಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೇರಳೆ ಹಣ್ಣು ಶರ್ಬತ್ ಅಂತ ಒಂದು ಮನೇಲಿ ತಂದಿಟ್ಕೊಂಡಿರ್ತೀವಿ ನಾವು, ಈ ಆಯುರ್ವೇದದ ಅಂಗಡಿಲೆಲ್ಲ ಸಿಗೋಂಥದ್ದು. ಹೊಟ್ಟೆ ನೋವು ಬಂದ ತಕ್ಷಣ ಅದನ್ನು ಒಂದು ಸ್ವಲ್ಪ ಹಾಕೊಂಡು ಕುಡಿದ್ರೆ ಗಪ್ಪಂತ ಹೊಟ್ಟೆ ನೋವು ನಿಲ್ಲೋದು. ಆಮೇಲೆ ಹಲ್ಲು ನೋವು, ಹಲ್ಲು ಒಸಡು ನೋವೆಲ್ಲ ಬಂದಾಗ ನೇರಳೆ ಹಣ್ಣು ತಿನ್ನೋದ್ರಿಂದ, ನೇರಳೆ ಹಣ್ಣು ಎಲೆ ಜಗ್ಗೋದ್ರಿಂದ, ನೇರಳೆ ಹಣ್ಣು ಮರದ್ದು ಎಲೆ ಜಗ್ಗೋದ್ರಿಂದ ಕಡಿಮೆ ಆಗೋದು, ಇದೆಲ್ಲ ಗೊತ್ತಿರೋಂಥ ವಿಚಾರನೇ. ಆದರೆ ಏನೇ ಆಗಲಿ, ಎಷ್ಟೇ ಚೆನ್ನಾಗಿರಲಿ, ಎಷ್ಟೇ ತಿರುಳಿರಲಿ, ನಾವು ನೇರಳೆ ಹಣ್ಣು ತಿನ್ಬೇಕಾದ್ರೆ ಹಾಗೆ ತಿನ್ನೋಕ್ಕಿಂತ ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಇದಕ್ಕೆ ಒಂಚೂರು ಈ ಥರ ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಗೂ ಒಂದು ಅಚ್ಕಾರದ ಪುಡಿ ಸೇರಿಸ್ಕೊಂಡು ತಿನ್ನೋದ್ರೆ ತುಂಬ ರುಚಿ ಇರುತ್ತೆ. ಮತ್ತು ಎಲ್ಲದಕ್ಕಿಂತ ಗಂಟ್ಲಲ್ಲೇ ಒಂದು ಇದು ಎಷ್ಟೇ ಹಣ್ಣಾಗಿದ್ದು ನಾವು ತಿಂದರೂ ಒಂದು ಏನೋ ಒಂದು ಒಗ್ಗರು ಅಥವಾ ಚೊಗ್ರು ಸೇರ್ಕೊಂಡ್ಬಿಟ್ಟು ಗಂಟ್ಲು ಒಂದು ಸ್ವಲ್ಪ ಗುಳುಗುಳು ಕೆರೆತ ಆದಂಗೆ ಅನ್ಸೋದು. ಆಮೇಲೆ ಇನ್ನೂ ಅದೆಷ್ಟೇ ನಾಲಿಗೆ ಬಾಯಿ ತೊಳ್ಕೊಂಡ್ರು ಇನ್ನೂ ಗಂಟ್ಲೊಳಗೆ ಹಾಗೆ ಇದೆ ಅನ್ಸೋದು, ಅದೆಲ್ಲ ಆಗ್ತಿರುತ್ತೆ.
ಆಮೇಲೆ ಕೆಲವು ಸಲ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಕೆಮ್ಮು ಬರೋಕ್ಕೆ ಶುರು ಆಗ್ಬಿಡುತ್ತೆ. ಇನ್ನು ಸಣ್ಣ ನೇರಳೆ ಅಂತೂ ನಾಯಿ ನೇರಳೆ ಅದು ಮುಟ್ಟಬೇಡ್ರಿ, ನಾಯಿ ಕೆಮ್ಮು ಬರುತ್ತೆ ಹೀಗೆಲ್ಲ ಹೇಳ್ತಿರೋರು. ಯಾವುದೇ ಹಣ್ಣು ತಿಂದರೂ ಎಫೆಕ್ಟ್ ಆಗದೆ ಇರೋ ಹಾಗೆ ನಾವು ತಿನ್ಬೇಕಾದ್ರೆ ಏನು ಮಾಡಬೇಕಂದ್ರೆ, ಈ ನೇರಳೆ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಒಂದಿಷ್ಟು ಉಪ್ಪು ಹಾಕ್ಕೊಬೇಕು. ನಮಗೆ ಹಣ್ಣು ಎಷ್ಟಿದೆ ನಮ್ಮ ಹತ್ರ ನೋಡಿಕೊಂಡು ಉಪ್ಪು ಮತ್ತು ಒಂಚೂರು ಅಚ್ಕಾರದ ಪುಡಿ ಹಾಕ್ಕೊಂಡು ತಿನ್ನೋದ್ರಿಂದ ಯಾವುದೇ ಗಂಟಲು ಗಸಗಸ ಅನ್ನೋದಾಗಲಿ, ಗಂಟಲು ಹಿಡ್ಕೊಳ್ಳೋದಾಗಲಿ ಏನೂ ಆಗಲ್ಲ. ಅದು ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ನಮಗೆ ಗಂಟಲಿಗೆ ಒಂಥರ ತುರ್ಕೆ ಬರೋದು, ಕೆಮ್ಮು ಬರೋದು ಕೆಲವರಿಗಾಗುತ್ತೆ, ಎಲ್ಲರಿಗೂ ಅಲ್ಲ. ಅದು ಎಲ್ಲ ಆಗೋದೇ ಇಲ್ಲ ಅದು. ಆಮೇಲೆ ನೇರಳೆ ಹಣ್ಣನ್ನು ಹಾಗೆ ತಿನ್ನೋಕ್ಕಿಂತ ನೇರಳೆ ಹಣ್ಣು ಪೇರಳೆ ಹಣ್ಣಿಗೆಲ್ಲ ಹೀಗೆ ಉಪ್ಪು ಒಂಚೂರು ಖಾರದ ಪುಡಿ ಹಾಕ್ಕೊಂಡು ತಿಂದರೆ ಯಾವ ಎಫೆಕ್ಟ್ ಆಗಲ್ಲ, ತಿಂದಷ್ಟು ತಿನ್ನೋಣ ಅನಿಸುತ್ತೆ. ಮತ್ತು ತುಂಬ ರುಚಿಯನ್ನು ಹೆಚ್ಚಿಸುತ್ತೆ ಹಾಗೆ ತಿನ್ನೋಕ್ಕಿಂತನೂ. ಇವಾಗ ಇದು ಹಾಕ್ಕೊಳ್ಳೋದ್ರಿಂದ ನೇರಳೆ ಹಣ್ಣು ರುಚಿ ನೇರಳೆ ಹಣ್ಣು ಪಾಡಿಗೆ ಇದ್ದೇ ಇರುತ್ತೆ, ಅದ್ರ ಜೊತೆ ಒಂಚೂರು ಉಪ್ಪು ಖಾರ ಸೇರಿಕೊಂಡಿರೋದ್ರಿಂದ ಚೆನ್ನಾಗಿ ಇದು ಆಗುತ್ತೆ. ಹೀಗೆ ಮಾಡಿಬಿಟ್ಟು ಸ್ವಲ್ಪ ಹೀಗೆ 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 ಮಾಡಿಟ್ಬಿಟ್ರೆ ಬೆಳಗ್ಗೆನೇ ಒಂದು ಜಾಸ್ತಿ ಇದ್ದರೆ ಬೆಳಗ್ಗೆನೇ ಹಿಂಗೆ ಹಿಂಗೆ ಮಾಡಿ ಇಟ್ಬಿಟ್ಟು ಒಂದು ಡೈನಿಂಗ್ ಟೇಬಲ್ ಮೇಲೆ ಎಲ್ಲೋ ಇಟ್ಬಿಟ್ರೆ ಒಂದು ಯಾವಾಗಲೂ ಆಹಾರ ಇಡೋಂಥ ಜಾಗದಲ್ಲೇ ಎಲ್ಲ ಹೋಗ್ತಾ ಬರ್ತಾ ನೋಡ್ರಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ತಿನ್ನಿ, ನಾವಾಗೆ ಕೊಡೋಕ್ಕೋದಾಗ ಬೇಡ ಅಂತೆಲ್ಲ ಹೇಳ್ತಿರ್ತಾರೆ, ಆಮೇಲೆ ತಿಂತೀವಿ ಅಂತೆಲ್ಲ. ಏನಂದರೆ ರಾತ್ರಿ ಮಲಗ್ತಾ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ಇದು. ಯಾಕಂದರೆ ನಮಗೆ ಗಂಟ್ಲೊಳಗೆ ಸ್ವಲ್ಪ ಸ್ವಚ್ಛವಾಗಿ ನಿರಾಳವಾಗಿ ಕ್ಲಿಯರಾಗಿ ಗಂಟಲು ಇದ್ದಷ್ಟು ನಾವು ರಾತ್ರಿ ಮಲಗಿದಾಗ ನಮಗೆ ಉಸಿರಾಟದ್ದು ಯಾವುದೇ ಸಮಸ್ಯೆ ಆಗದೆ ಇರೋದು, ಶುದ್ಧವಾಗಿ ನಾವು ಗಾಳಿ ಒಳಗೆ ಎಳ್ಕೊಳ್ಳೋದು ಬಿಡೋದು ಎಲ್ಲ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಏನಿದ್ರೂ ನಾವು ಸ್ವಲ್ಪ ಆಹಾರ ಸೇವಿಸಂತ ಓಡಾಡೋಂಥ ಬೆಳಗ್ಗೆಯಿಂದ ಸಾಯಂಕಾಲ ಒಂದು 7-8 ಗಂಟೆ ತನಕ ಎಲ್ಲ ಓಡಾಡ್ತಿರ್ತೀವಲ್ಲ, ಹಾಗೆ ಎಲ್ಲ ಇದನ್ನು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದರಲ್ಲೇ ತುಂಬ 10 ಹಲವಾರು ಹೆಲ್ತ್ ಬೆನಿಫಿಟ್ಸ್, ಆರೋಗ್ಯ ಲಾಭಗಳು ಇರೋದ್ರ ಜೊತೆಗೆ ಇದನ್ನು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಕರವಾಗಿ ಇನ್ನಷ್ಟು ತಿನ್ನೋಣ ಅನಿಸುತ್ತೆ. ಹಾಗೆ ತಿಂದಾಗ ಒಂದು 8-10 ತಿಂದು ಸಾಕು ಅನಿಸಿದ್ರೆ ಇದೊಂದು 20 ಹಣ್ಣಾದರೂ ತಿನ್ಬೋದು ನಾವು. ನೋಡಿ, ಈ ಥರ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ. ಆವಾಗ ಬಾಯಿ ತುಂಬ ಇದ್ರ ರಸ ತಿರುಳು ಜೊತೆಗೆ ಉಪ್ಪು ಖಾರನೂ ಸೇರಿಕೊಂಡು ತುಂಬ ಅದ್ಭುತವಾದ ರುಚಿಯನ್ನು ಕೊಡುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.